Karale ಸಿನಿಮಾದ ಪೋಸ್ಟರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಗಳೆ ಆಗಿದೆ. ನಟಿ ಮತ್ತು ನಿರ್ದೇಶಕರ ನಡುವೆ ನಡೀತಾ ಇರುವಂತಹ ಜಟಾಪಟಿ ಇದು. ಕರಳೆ ಸಿನಿಮಾದ ಪೋಸ್ಟರ್ ರಗಳೆ ಮುನ್ನೆಲೆಗೆ ಬಂದಿದೆ. ಪೋಸ್ಟರ್ ವಿವಾದ ಮಹತ್ವದ ಸಭೆಯನ್ನು ನಡೆಸಲಾಗ್ತಾ ಇದೆ. ಬೆಂಗಳೂರಿನ ಫಿಲಂ ಚೇಂಬರ್ನಲ್ಲಿ ಮಹತ್ವದ ಮೀಟಿಂಗ್ ನಡೀತಾ ಇದೆ ಅಂತೇಳಿ ಗೊತ್ತಾಗ್ತಾ ಇದೆ. ಇವತ್ತು ಕರಳೆ ಪೋಸ್ಟರ್ ಕಾಂಟ್ರವರ್ಸಿ ಕುರಿತು ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಸಭೆಯನ್ನು ನಡೆಸಲಾಗ್ತಾ ಇದೆ. ವಿವಾದಕ್ಕೆ ಬಹುಶಃ ಇವತ್ತು ತೆರೆ ಎಳೆಯುವಂಥ ಕೆಲಸ ಆಗತ್ತೆ. ನಿರ್ದೇಶಕರಾದಂಥ ಅವಿರಾಮ್ ಕಂಠೀರವ, ನಾನು ಸ್ಟ್ರಾಂಗ್ ಆಗಿ ಒಂದು ಪೋಸ್ಟರ್ ರೆಡಿ ಮಾಡಿದ್ವಿ, ಮಗು ಜನನ ಆದ ನಂತರ ತಾಯಿ ಕರಳು ಹಿಡ್ಕೊಂಡು ಇರುವಂಥ ಪೋಸ್ಟರ್ ಅದು. ಸೊ ಈ ಪೋಸ್ಟರ್ ವಿವಾದ ಏನಿದೆ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಈ ಪೋಸ್ಟರ್ನ ರಗಳೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರು ಫಿಲಂ ಚೇಂಬರ್ನಲ್ಲಿ ಸಭೆ ನಡೀತಾ ಇದೆ. ಯಾವ ಕಾರಣಕ್ಕಾಗಿ ಜಟಾಪಟಿ ಆಗ್ತಾ ಇದೆ, ಏನು ವಿಚಾರ, ಈ ಎಲ್ಲ ಅಂಶಗಳನ್ನು ಕೂಡ ಇವತ್ತಿನ ಈ ಮೀಟಿಂಗ್ನಲ್ಲಿ ಚರ್ಚೆ ಮಾಡುವಂಥ ಕೆಲಸ ಆಗುತ್ತೆ. ಅಂದರೆ ಅವ್ರು ಹೇಳುವಂಥದ್ದು ತುಂಬ ಕ್ರಿಯೇಟಿವ್ ಆಗಿದೆ, ಈ ಒಂದು ಪೋಸ್ಟರ್ನ ಯಾರೂ ಅರ್ಥ ಮಾಡ್ಕೊಳ್ಳಿಲ್ಲ ಅಂತೇಳಿ. ಈಗ ನಾವೇನು ಪೋಸ್ಟರ್ ನಿಮಗೆ ತೋರಿಸ್ತಾ ಇದ್ದೀವಿ, ನನಗೆ ಇವಾಗ ಅದು ತಪ್ಪು ಅಂತ ಅನ್ನಿಸ್ತಾ ಇದೆ. ಡೈರೆಕ್ಟರ್ ಆದವರಿಗೆ ಇಂಡಿಪೆಂಡೆಂಟ್ ಆಗಿ ಡಿಸಿಷನ್ ತಗೊಳ್ಳುವಂಥ ಹಕ್ಕಿದೆ. ಹೀರೋಯಿನ್ನು ಪದೇ ಪದೇ ಕೇಳಿದಾಗ ನನಗೊಂದು ರೀತಿ ಹಠ ಬಂತು. ಇದೇ ವರ್ಷ ರಿಲೀಸ್ ಮಾಡಬೇಕು, ಚೈನೀಸ್ ಹಾಗೂ ಕನ್ನಡ ಎರಡೂ ಭಾಷೆಯಲ್ಲಿ ರಿಲೀಸ್ ಮಾಡಬೇಕು ಅನ್ನುವಂಥ ವಿಚಾರ ಕೂಡ ಇದೆ. ಈ ಹಿಂದೆ ಕೂಡ ಈ ನಿರ್ದೇಶಕರದ್ದು ಒಂದು ಕಾಂಟ್ರವರ್ಸಿ ಆಗಿತ್ತು, ಆಗಲೂ ಕೂಡ ಈ ಥರದ ಒಂದು ಜಟಾಪಟಿ ಆಗಿತ್ತು. ಸೊ ಈಗ ಈ ಕರಳೆ ಸಿನಿಮಾದ ಪೋಸ್ಟರ್ ಏನಿದೆ, ಆ ಪೋಸ್ಟರ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಟಿ ಮತ್ತು ನಿರ್ದೇಶಕರ ನಡುವೆ ಜಟಾಪಟಿ ಮುಂದುವರೆದಿದೆ. ಇದೇ ವಿವಾದಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ಸಭೆಯನ್ನ ಬೆಂಗಳೂರಿನ ಫಿಲಂ ಚೇಂಬರ್ನಲ್ಲಿ ನಡೆಸಲಾಗ್ತಾ ಇದೆ. ಆಗ ಹಿಂದೆ ಒಂದ್ಸಲ ಡೈರೆಕ್ಟರ್ದು ಇದೇ ಥರದ ಕಾಂಟ್ರವರ್ಸಿ ಆದಂಥ ಸಂದರ್ಭದಲ್ಲಿ ಆಗ ಕೂಡ ಅವರು ಎಲ್ಲವನ್ನ ಒಪ್ಕೊಂಡು ಸಮಸ್ಯೆಯನ್ನ ನಾವು ಬಗೆಹರಿಸಿದ್ವಿ. ಈಗ ಈ ಒಂದು ಸಮಸ್ಯೆ ಏನಿದೆ, ಪ್ರತಿಯೊಬ್ಬ ನಿರ್ದೇಶಕರಿಗೂ ಕೂಡ ಒಂದು ರೀತಿ ದಾರಿದೀಪ ಆಗಬೇಕು. ಕಾಂಟ್ರವರ್ಸಿ ಉಂಟು ಮಾಡಿದಂಥ ಪೋಸ್ಟರ್ನ ಹರಿದು ಹಾಕಿ ಉಮೇಶ್ ಬಣಕರ್ ಅವರು ತಮ್ಮ ಆಕ್ರೋಶವನ್ನು ಹೊರ ಹಾಕಿದ್ದಾರೆ. ನಾನು ಸ್ಟ್ರಾಂಗ್ ಆಗಿ ಒಂದು ಪೋಸ್ಟರನ್ನು ರೆಡಿ ಮಾಡಿದ್ವಿ, ಮಗು ಜನನ ಬಳಿಕ ತಾಯಿ ಕರಳು ಹಿಡ್ಕೊಂಡಂಥ ಪೋಸ್ಟರ್ ಅದು. ಕರಳೆ ಸಿನಿಮಾ ನಿರ್ದೇಶಕ ಅವಿರಾಮ್ ಕಂಠೀರವ ಕೊಟ್ಟಿರುವಂಥ ಹೇಳಿಕೆ ಇದು. ಅಂದರೆ ಎಷ್ಟು ಕ್ರಿಯೇಟಿವ್ ಆಗಿ ಮಾಡಿದ್ದೀನಿ ಅಂತ. ಈ ಒಂದು ಪೋಸ್ಟರ್ ಬಹಳ ಇಂಟ್ರೆಸ್ಟಿಂಗ್ ಆಗಿತ್ತು, ಆದರೆ ಯಾರು ಈ ಪೋಸ್ಟರ್ನ ಅರ್ಥ ಮಾಡ್ಕೊಳ್ಳಿಲ್ಲ. ಪೋಸ್ಟರ್ ಬಗ್ಗೆ ನಟಿ ಪದೇ ಪದೇ ತಕರಾರು ಮಾಡ್ತಾ ಇದ್ರು. ಅಂದರೆ ಏನಿದು, ಏನು ಅರ್ಥ ಆಗ್ತಿಲ್ವಲ್ಲ ಅಂತ. ನನಗೀಗ ತಪ್ಪಂತ ಅನಿಸಿದೆ ಅಂತ ಅವಿರಾಮ್ ಕಂಠೀರವ ಅವರು ಹೇಳಿದ್ದಾರೆ. ನೋಡಿ, ನಾನು ಸ್ಟ್ರಾಂಗ್ ಆಗಿ ಒಂದು ಪೋಸ್ಟರನ್ನು ರೆಡಿ ಮಾಡಿದ್ವಿ, ಅದರಲ್ಲಿ ಒಂದು ಮಗು ಜನನ ಆದ ಬಳಿಕ ತಾಯಿಯ ಕರುಳೇನಿರುತ್ತೆ ಅದನ್ನು ಹಿಡ್ಕೊಂಡಂಥ ಪೋಸ್ಟರ್ ಅದು.
ಸೊ ಈ ಸಿನಿಮಾದ ಡೈರೆಕ್ಟರ್ ಈ ವಿಚಾರವನ್ನು ಹೇಳಿದ್ದಾರೆ. ಆ ಪೋಸ್ಟರು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ, ಅಂದರೆ ಆ ಪೋಸ್ಟರಲ್ಲಿ ಅದನ್ನು ತೋರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಬಟ್ ವಿಪರ್ಯಾಸ ಏನು ಅಂತಂದರೆ ಯಾರೂ ಆ ಪೋಸ್ಟರ್ನ ಅರ್ಥ ಮಾಡ್ಕೋತಿಲ್ಲ. ಆಮೇಲೆ ಇನ್ಫ್ಯಾಕ್ಟ್ ಆ ನಟಿ ಬಂದು ಪದೇ ಪದೇ ಕೇಳ್ತಾ ಇದ್ದಾರೆ, ಅದಕ್ಕೆ ನನಗೀಗ ಸರಿ ಅನ್ನಿಸ್ತಾ ಇಲ್ಲ ಅನ್ನುವಂಥ ವಿಚಾರವನ್ನು ಕೂಡ ಆ ನಿರ್ದೇಶಕರು ಹೇಳಿದ್ದಾರೆ. ಆಮೇಲೆ ನಾವು ಹೇಳ್ತಿದ್ವಲ್ಲ, ಹಿಂದೆ ಕೂಡ ಒಂದು ಕಾಂಟ್ರವರ್ಸಿ ಕೂಡ ಆಗಿತ್ತು. ಆಗಲೂ ಕೂಡ ಎಲ್ಲವನ್ನ ಅವರು ಒಪ್ಕೊಂಡು ಸಮಸ್ಯೆಯನ್ನು ಬಗೆಹರಿಸುವಂಥ ಕೆಲಸವನ್ನು ಮಾಡಿದರು. ಬಟ್ ಈಗ ಈ ಪೋಸ್ಟರ್ ಏನಿದೆ, ಆ ಪೋಸ್ಟರ್ನ ರಗಳೆ ಬೆಂಗಳೂರಿನ ಫಿಲಂ ಚೇಂಬರ್ನಲ್ಲಿ ಮಹತ್ವದ ಮೀಟಿಂಗ್ಗೆ ಬಂದಿದೆ. ಆಮೇಲೆ ಈಗ ಒಂದು ಸಿನಿಮಾ ಅಂತ ಅಂದರೆ ಕತೆ, ಅದರ ಸಾರಾಂಶ ಏನಿರುತ್ತೆ ಅದೆಲ್ಲವನ್ನು ಕೂಡ ಗಮನದಲ್ಲಿಟ್ಕೊಂಡು ಯೂಶಲಿ ಪೋಸ್ಟರಲ್ಲಿ ಒಂದಷ್ಟು ಕ್ಲೂ ಕೊಡುವಂಥ ನಿರೀಕ್ಷೆಗಳಿರುತ್ತೆ ಅಭಿಮಾನಿಗಳಿಗೆ. ಬಟ್ ಇದನ್ನು ಭಾಳ ಒಳ ಅರ್ಥದಲ್ಲಿ ಅವರು ಇಮ್ಯಾಜಿನ್ ಮಾಡಿಕೊಂಡು ಅದನ್ನು ಕ್ರಿಯೇಟ್ ಮಾಡಿದ್ದಾರೆ. ಬಟ್ ಏನಂತಂದರೆ ಅದು ಯಾರಿಗೂ ಅರ್ಥ ಆಗ್ತಾ ಇಲ್ಲ ಏನಿರಬಹುದು ಅಂತ. ಸೊ ಆ ಕಾರಣಕ್ಕಾಗಿ ಈ ಜಟಾಪಟಿ ಮುಂದುವರೆದಿದೆ. ವಿವಾದಕ್ಕೆ ತೆರೆ ಎಳೆದಿದೆ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ. ಈ ನಿರ್ಧಾರದಿಂದ ತುಂಬಾ ಖುಷಿಯಾಗಿದೆ ಅಂತ ಕುಂಕುಮ ಹರಿಹರ ಹೇಳಿದ್ದಾರೆ. ಇವ್ರು ಯಾರು ಅಂತಂದ್ರೆ ಕರಳೆ ಸಿನಿಮಾದ ನಟಿ ಕುಂಕುಮ ಹರಿಹರ. ನನಗೂ ಈ ವಿವಾದದಿಂದ ತುಂಬಾ ಬೇಜಾರಾಗಿತ್ತು, ಅದಕ್ಕೆ ನಾನು ಫಿಲಂ ಚೇಂಬರ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೆ. ಬಟ್ ಈಗ ನನಗೆ ಖುಷಿ ಆಗ್ತಾ ಇದೆ, ಎಲ್ಲವನ್ನ ವಾಣಿಜ್ಯ ಮಂಡಳಿಯವರು ಸರಿ ಮಾಡಿದ್ದಾರೆ ಅನ್ನುವಂಥ ವಿಚಾರವನ್ನ ಹೇಳಿದ್ದಾರೆ. ಕರಳೆ ಸಿನಿಮಾದ ನಟಿ ಕುಂಕುಮ ಹರಿಹರ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಡೈರೆಕ್ಟರ್ ಏನಾದರೂ ಮೊದಲೇ ನನಗೆ ಪೋಸ್ಟರ್ ತೋರಿಸ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಅದೇನಾದರೂ ತೋರಿಸಿದ್ರೆ ಇಲ್ಲಿವರೆಗೂ ಬಹುಶಃ ಬರುವ ಅಗತ್ಯ ಇರಲಿಲ್ಲ. ಈಗ ಎಲ್ಲವನ್ನ ವಾಣಿಜ್ಯ ಮಂಡಳಿಯವರು ಸರಿಪಡಿಸಿದ್ದಾರೆ, ನನಗೆ ಖುಷಿ ಆಗ್ತಾ ಇದೆ ಅನ್ನುವಂಥ ರಿಯಾಕ್ಷನ್ ಕೊಟ್ಟಿದ್ದಾರೆ ಈ ವಿವಾದಕ್ಕೆ ತೆರೆ ಬಿದ್ದ ನಂತರ. ನನಗೂ ಕೂಡ ಭಾಳ ಬೇಜಾರಾಗಿತ್ತು, ಆ ಕಾರಣಕ್ಕಾಗೇನೆ ನಾನು ಫಿಲಂ ಚೇಂಬರ್ಗೆ ದೂರು ಕೊಡುವಂಥ ಕೆಲಸ ಮಾಡಿದ್ದು. ಬಟ್ ಈಗ ಎಲ್ಲವನ್ನ ವಾಣಿಜ್ಯ ಮಂಡಳಿಯವರು ಸರಿ ಮಾಡಿದ್ದಾರೆ, ಸೊ ನನಗೆ ಖುಷಿ ಆಯಿತು ಅಂತೇಳಿ ಕರಳೆ ಸಿನಿಮಾದ ನಟಿ ಕುಂಕುಮ ಹರಿಹರ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಪೋಸ್ಟರ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಟಿ ಮತ್ತು ನಿರ್ದೇಶಕರ ನಡುವೆ ನಡೆದಿರುವಂಥ ಜಟಾಪಟಿ ಇದು. ಸೊ ಈಗ ಡೈರೆಕ್ಟರು ಹೇಳೋ ಪ್ರಕಾರ ಅವ್ರು ಹೇಳುವಂಥದ್ದು ಏನಂತಂದರೆ, ನಾನು ಇಂಟ್ರೆಸ್ಟಿಂಗ್ ವಿಚಾರವನ್ನು ಆ ಪೋಸ್ಟರಲ್ಲಿ ತೋರಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆ ಥರದ್ದು ಮಾಡಿದ್ದೆ. ಬಟ್ ನನಗೆ ಅದು ಇಷ್ಟ ಇಲ್ಲ, ಯಾಕೆ ಅರ್ಥ ಆಗಲಿಲ್ಲ, ಆ್ಯಂಡ್ ಇನ್ಫ್ಯಾಕ್ಟ್ ಇಷ್ಟ ಇಲ್ಲ ಅನ್ನೋದಕ್ಕಿಂತ ಅರ್ಥ ಆಗಲಿಲ್ಲ ಏನದು ಅನ್ನುವಂಥದ್ದು ಈ ಕಾಂಟ್ರವರ್ಸಿಗೆ ಆರಂಭ ಅಲ್ಲಿಂದ ಶುರುವಾಗಿದ್ದು ಈಗ ಫಿಲಂ ಚೇಂಬರ್ವರೆಗೂ ಮುಟ್ಟಿದೆ. ವಾಣಿಜ್ಯ ಮಂಡಳಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಟಿ. ಅದಾದ ನಂತರದಲ್ಲಿ ಈಗ ಅದನ್ನು ಸರಿಪಡಿಸುವಂಥ ಕೆಲಸಕ್ಕೆ ಮುಂದಾಗಿದೆ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ. ಸೊ ಈಗ ವಿವಾದ ಕೂಡ ತೆರೆ ಬಿದ್ದಿದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಸೊ ಈ ನಿರ್ಧಾರದಿಂದಾಗಿ ನನಗೆ ಭಾಳ ಸಂತೋಷ ಆಗಿದೆ. ಜೊತೆಗೆ ಈ ಇದು ಇಲ್ಲಿವರೆಗೂ ಬಂದಿದ್ದು ಕೂಡ ನನಗೆ ಬೇಸರ ಇದೆ ಅನ್ನುವಂಥ ಅಂಶವನ್ನು ನಟಿ, ಕರಳೆ ಸಿನಿಮಾದ ನಟಿ ಹೇಳಿದ್ದಾರೆ.
ಕ್ರಿಯೇಟ್ ಆಗಿತ್ತು. ಇವ ಕರಾಳೆ ಚಿತ್ರದ ಪೋಸ್ಟರ್ ಮೂಲಕ ಭಾರಿ ವಿವಾದ ಕ್ರಿಯೇಟ್ ಆಗಿತ್ತು. ಇವತ್ತು ಚಲನಚಿತ್ರ ವಾಣಿಜ್ಯ ಮಂಡಳಿ ಕಡೆಯಿಂದ ಒಂದು ಈ ಚಿತ್ರದ ವಿವಾದಕ್ಕೆ ತೆರೆ ಎಳೆಯುವಂತ ಕೆಲಸ ಕೂಡ ನಡೀತಿ ನಡಿ ನಡೆದಿದೆ. ಇವತ್ತು ಇದರ ಬಗ್ಗೆ ಮಾತಾಡೋದಕ್ಕೆ ನಮ್ಮೊಟ್ಟಿಗೆ ಈ ಚಿತ್ರದ ಹೀರೋಯಿನ್ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಮ್ಯಾಮ್ ನಮಸ್ತೆ. ಇವತ್ತು ಈ ಒಂದು ಪೋಸ್ಟರ್ ವಿವಾದಕ್ಕೆ ತೆರೆ ಎಳೆಯುವಂತ ಕೆಲಸ ನಡೆದಿದೆ. ಸೊ ನಿಮ್ಮ ಫಸ್ಟ್ ರಿಯಾಕ್ಷನ್ ಏನು?
ಖುಷಿ ಆಯಿತು. ನನ್ನ ಚೇಂಬರ್ಗೆ ಬಂದು ಒಂದು ನನಗೆ ನ್ಯಾಯ ಸಿಕ್ತು ಅನ್ನೋದು ನನ್ಗೆ ಖುಷಿ ಇದೆ. ಆ್ಯಂಡ್ ಪೋಸ್ಟರ್ ಬ್ಯಾನ್ ಮಾಡಿದ್ರು ಅವರು. ಮೇ ಬಿ ಅವರು ನನಗೆ ಮೊದಲೇ ಹೇಳ್ತಿದ್ರೆ ಇಷ್ಟೆಲ್ಲ ಆಗ್ತಿರ್ಲಿಲ್ಲ ಅನ್ಕೋತೀನಿ. ಬಟ್ ಈಗ ಅವರೇ ಮಾಡ್ಕೊಂಡಿರುವಂಥದ್ದು ಇದು ಅಷ್ಟೇ.
ಇನ್ನೊಂದೇನಂದ್ರೆ ಆ ಪೋಸ್ಟರ್ ಅವರ ಕ್ರಿಯೇಟಿವಿಟಿ ಅಂತ ಹೇಳಿದ್ರು. ಇಲ್ಲಿ ಎಲ್ಲೋ ಒಂದು ಕಡೆ ಪೋಸ್ಟರ್ ಹರಿದು ಹಾಕಿರೋದು ಅವರ ಕ್ರಿಯೇಟಿವಿಟಿಗೆ ಧಕ್ಕೆ ತಂತು ಅಂತ ಅವರು ಹೇಳಿದ್ರು. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಕ್ರಿಯೇಟಿವಿಟಿಗೆ ಧಕ್ಕೆ ಬಂತು ಹೌದು, ಬಟ್ ಕ್ರಿಯೇಟಿವಿಟಿ ಅವ್ರದ್ದು ಏನಿದೆ ಅನ್ನೋದು ಅವ್ರು ಜನರಿಗೆ ಮೊದಲೇ ಅರ್ಥ ಮಾಡಿಸ್ತಿದ್ರೆ ಮೇ ಬಿ ಇಷ್ಟೆಲ್ಲ ಆಗ್ತಿರ್ಲಿಲ್ಲ. ಈಗ ಅವರು ಪೋಸ್ಟರ್ ರಿಲೀಸ್ ಮಾಡಿದ ನೆಕ್ಸ್ಟ್ ಡೇ ಈ ಥರ ನಮ್ಮ ಸಿನಿಮಾ ಹೀರೋಯಿನ್ ಅಲ್ಲ, ಈ ಥರ ನಾವು ಒಂದು ಮಾಡೆಲ್ ಕರ್ಕೊಂಡು ಬಂದು ಈ ಥರ ಫೋಟೋಶೂಟ್ ಮಾಡಿಸಿದೀವಿ ಅಂತ ವಿಡಿಯೋ ಎಲ್ಲ ಏನು ಏನಿದೆ ಅದು ಹಾಕ್ತಿದ್ರೆ ಮೇ ಬಿ ಇಷ್ಟೆಲ್ಲ ಆಗ್ತಿರ್ಲಿಲ್ಲ ಅನ್ಕೋತೀನಿ.
ಈ ಸಿನಿಮಾ ಸ್ಟಾರ್ಟಿಂಗ್ ಅಂತ ಅಗ್ರಿಮೆಂಟ್ ಆಗುತ್ತೆ ಅಲ್ವಾ, ಸೈನ್ ಹಾಕ್ತೀರಾ ನೀವು, ಅವಾಗ ಹೇಳಿರ್ಲಿಲ್ವಾ ಈ ತರ ಒಂದು ಪೋಸ್ಟರ್ಸ್ ಇರುತ್ತೆ, ನಿಮ್ಮ ರೋಲ್ ಈ ತರ ಇರುತ್ತೆ, ಅವಾಗ ಏನು ಹೇಳಿರ್ಲಿಲ್ವಾ?
ರೋಲ್ ಬಗ್ಗೆ ಹೇಳಿದ್ರು, ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಿದ್ರು, ತುಂಬ ಸ್ಟ್ರಾಂಗ್ ಕ್ಯಾರೆಕ್ಟರ್ ಇದು. ಬಟ್ ಪೋಸ್ಟರ್ ಬಗ್ಗೆ ಅವ್ರು ಮಾತಾಡಿರ್ಲಿಲ್ಲ ಆ್ಯಂಡ್ ಅಗ್ರಿಮೆಂಟಲ್ಲೂ ಅದಿರಲಿಲ್ಲ. ಸೊ ಇದ್ರ ಬಗ್ಗೆ ನನ್ಗೆ ಐಡಿಯಾನೇ ಇರಲಿಲ್ಲ. ಇದು ಸಡನ್ನಾಗಿ ಬಂತು, ನಾನು ಹೇಗೆ ರಿಯಾಕ್ಟ್ ಮಾಡ್ಬೇಕು ಗೊತ್ತಾಗಲಿಲ್ಲ. ನಾನು ವೀಡಿಯೋ ಮಾಡಿದೆ, ಅದಕ್ಕೆ ಮುಂಚೆ ಅವ್ರಿಗೆ ಕಾಲ್ ಮಾಡಿ ಕೇಳಿದೆ ನಾನು, ಸರ್ ಈ ಥರ ಇದೆ ನಂಗೆ ಪ್ಲೀಸ್ ನೆಕ್ಸ್ಟು ನಂದು ಏನಿರ್ಬೋದು ಅಂತ. ಅವ್ರು ಹೇಳಿದ್ರು ನಿಮ್ದು ಇನ್ನೂ ಬೋಲ್ಡಾಗಿರುತ್ತೆ, ಜನರು ಮಾತಾಡೋ ರೀತಿ ಇರುತ್ತೆ ಅಂತ ಹೇಳಿದ್ರು. ಯಾವ ರೀತಿ? ಈಗ ಫಸ್ಟ್ ಪೋಸ್ಟರೇ ಇಷ್ಟು ಜನ ಮಾತಾಡ್ತಿದ್ದಾರೆ ಅಂದಾಗ ಇನ್ನು ನನ್ನ ಫಸ್ಟ್ ಲುಕ್ ನಾನು ಕಾಣಿಸ್ಕೋತೀನಿ ಅಂದಾಗ ಇನ್ನು ಯಾವ ರೀತಿ ಇರ್ಬೋದು ಅನ್ನೋದು ನನಗೆ ಭಯ ಆಯಿತು. ನಾ ಕೇಳೋ ಅಷ್ಟು ಕೇಳಿದೆ, ಅದಾದ್ಮೇಲೆ ಏನಾಯಿತು ಅಂತ ಎಲ್ರಿಗೂ ಗೊತ್ತು.
ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ ಅಂದ್ರೆ ಸಿನಿಮಾ ರೀ ಜನಕ್ಕೆ ರೀಚ್ ಆಗೋದಕ್ಕೋಸ್ಕರನೇ ಕಾಂಟ್ರವರ್ಸಿನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಇದು ಕೂಡ ಎಲ್ಲೋ ಒಂದು ಕಡೆ ಕರಾಳೆ ಅನ್ನುವಂಥದ್ದು ಕಾಂಟ್ರವರ್ಸಿ ಬೇಕು ಅಂತಲೇ ಕ್ರಿಯೇಟ್ ಮಾಡಿದಂತ ಕೆಲವರು ಮಾತಾಡ್ಕೊಳ್ತಿದ್ದಾರೆ. ಇದಕ್ಕೆ ಏನ್ ಹೇಳ್ತೀರಾ?
ಹೇಳೋರು ಹೇಳ್ತಾನೆ ಇರ್ತಾರೆ. ಯಾಕಂದರೆ ಈಗ ಪಬ್ಲಿಸಿಟಿ ಗಿಮಿಕ್ ಅಂತ ತುಂಬ ಜನ ಬಂದು ಹೇಳಿದ್ರು. ಅದಕ್ಕೆ ನಾನು ಏನೂ ಹೇಳೋಕ್ಕಾಗಲ್ಲ. ಯಾಕಂದರೆ ಈಗ ನಾರ್ಮಲ್ ಯಾವುದೋ ಒಂದು ಹುಡುಗಿ ಬಂದು ನನ್ಗೆ ಈ ಥರ ಪ್ರಾಬ್ಲಮ್ ಆಗ್ತಿದೆ ಅಂದಿದ ತಕ್ಷಣ ನೂರು ಜನ ಬಂದು ನಿಂತ್ಕೋತಾರೆ. ನಾವು ಆರ್ಟಿಸ್ಟ್ ಅಂದಿದ ತಕ್ಷಣ ಕ್ಯಾಮ್ರಾ ನೋಡಿದ ತಕ್ಷಣ ಆ್ಯಕ್ಟಿಂಗ್ ಮಾಡ್ತೀವ ನಾವು? ನಮಗೆ ಪರ್ಸ್ನಲ್ ಲೈಫು ಅಥವಾ ನಮಗೆ ಬೇಜಾರಾಗುತ್ತೆ, ಫೀಲಿಂಗ್ಸ್ ಇರುತ್ತೆ ಅನ್ನೋದಿಲ್ವಾ? ಸೊ ನಾನು ಅವ್ರಿಗೆಲ್ಲ ಏನೂ ಆನ್ಸರ್ ಕೊಡೋಕೆ ಹೋಗಲ್ಲ. ಈ ಸಿನಿಮಾ ರಿಲೀಸ್ ಆದಮೇಲೆ ಅವ್ರಿಗೆ ಆನ್ಸರ್ ಅಲ್ಲೇ ಸಿಗ್ಬಹುದು ಅನ್ಕೋತೀನಿ. Welcome.
ಇದಿಷ್ಟು ಸಿನಿಮಾದ ನಾಯಕ ನಟಿ ಕುಂಕುಮ್ ಹರಿಹರ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಚಂದ್ರಕಾಂತ್ ಜೊತೆ ಕೀರ್ತಿ, ಅಶ್ವವೇಗ ನ್ಯೂಸ್, ಬೆಂಗಳೂರು. ಇತ್ತೀಚೆಗೆ ಕರಾಳೆ ಚಿತ್ರದ ಪೋಸ್ಟರ್ ಭಾರಿ ವಿವಾದಕ್ಕೆ ಸಿಲುಕಿತ್ತು. ಇವತ್ತು ಈ ಪೋಸ್ಟರ್ ಬಗ್ಗೆ ವಿವಾದದ ಬಗ್ಗೆ ಇತ್ಯರ್ಥಗೊಂಡಿದೆ ಅಂತಾನೆ ಹೇಳ್ಬೋದು. ಸದ್ಯಕ್ಕೆ ಇದ್ರ ಬಗ್ಗೆ ಮಾತಾಡೋದಕ್ಕೆ ಈ ಸಿನಿಮಾದ ನಿರ್ದೇಶಕ ಕಂಠೀರ್ ಅಭಿರಾವ್ ಅಭಿರಾಮ್ ಕಂಠೀರವ್ ಅವ್ರು ನಮ್ಮೊಟ್ಟಿಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ಹಾ, ಈಗ ಚೆನ್ನಾಗಿದ್ದೀನಿ, ಚೆನ್ನಾಗಿದೆ
ಓಕೆ ಸರ್, ಹೀರೋಯಿನಿಗೆ ಒಂದು ಪೋಸ್ಟರ್ನ ತೋರಿಸಿಲ್ಲ ಅಂತ ಅವ್ರ ವಾದ ಆಗಿತ್ತು. ಬಟ್ ಈ ಹಿಂದಿನವರಿಗೆ ತೋರಿಸಿದ್ರೆ ಇಲ್ಲಿವರೆಗೂ ಬರ್ಬೇಕಾದ ಅಗತ್ಯನೇ ಇರ್ಲಿಲ್ಲಲ್ಲ ಸರ್, ಯಾಕೆ ತೋರಿಸಿಲ್ಲ ಅಂತ?
ಮೇಡಮ್. ನಿರ್ದೇಶಕನಿಗೆ ಒಂದಷ್ಟು ಸ್ವಾತಂತ್ರ್ಯ ಬೇಕಾಗುತ್ತೆ. ತನಗೇನು ತಾನೇನು ಅನ್ಕೊಂಡಿರ್ತಾನೆ ತಲೆನಲ್ಲಿ ಅದನ್ನ ತೆರೆ ಮೇಲೆ ತರೋದಕ್ಕೆ ಒಂದಷ್ಟು ಸ್ವಾತಂತ್ರ್ಯ ಇದ್ರೇನೆ ಖಂಡಿತವಾಗ್ಲೂ ನಾವು ಅದನ್ನ ಜನಕ್ಕೆ ಇಷ್ಟ ಆಗೋ ತರ ನಮ್ಮ ಕ್ರಿಯೇಟಿವಿಟಿನ ಎಕ್ಸ್ಪ್ಲೋರ್ ಮಾಡಕ್ ಸಾಧ್ಯ. ನನ್ನ ಹಿಂದಿನ ಎರಡು ಚಿತ್ರಗಳು ಕನ್ನಡ ದೇಶದೊಳಾಗಿರ್ಬೋದು, ಕಲಿವೀರ ಆಗಿರ್ಬೋದು, ಅಲ್ಲೂ ಅಷ್ಟೇ ಒಂದಷ್ಟು ಆರ್ಟಿಸ್ಟ್ಗಳಾಗಿರ್ಬೋದು, ಅವ್ರಿಗೆಲ್ಲ ನಾನೇನು ಅಂದ್ರೆ ಕೂಲಂಕುಷವಾಗಿ ಎಲ್ಲಾನು ಡಿ ಇನ್ ಡೀಟೇಲ್ ಏನು ಹೇಳಕ್ಕಾಗಲ್ಲ. ಯಾಕೆಂದ್ರೆ ಅಲ್ಲಿ ಏನ್ ನಡೀತಾ ಇರುತ್ತೆ ಅದನ್ನ ಅವ್ರು ಅಬ್ಸರ್ವ್ ಮಾಡಿರ್ತಾರೆ, ಅದ್ರ ಮೇಲೆ ಒಂದಷ್ಟು ಸಲಹೆಗಳು ಸೂಚನೆಗಳು ಕೊಡ್ತಾ ಇರ್ತಾರೆ. ಅದನ್ನೆಲ್ಲ ನಾನು ತಗೊಂಡು ನಾನು ಅದನ್ನ ಅಲ್ಲಿ ಕನ್ನಡ ದೇಶದಲ್ಲಿ ಕಲಿವೀರ ಮಾಡಿದಾಗ ನಾನು ಅನ್ಕೊಂಡಂಗೆ ತೆರೆ ಮೇಲೆ ಬರಲಿಲ್ಲ. ನನಗೆ ಅದೊಂದು ಅಳುಕು ತುಂಬಾ ಇತ್ತು. ಮೋರ್ ಓವರ್ ನನಗೆ ಆ ಥರದ್ದು ಇನ್ನೊಂದು ಸಲ ನನ್ನಲ್ಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೆ ಕೆಲಸ ಮಾಡೋಕ್ಕೆ ನನಗಿಷ್ಟ ಇರಲಿಲ್ಲ. ನನಗೆ ಹಂಡ್ರೆಡ್ ಪರ್ಸೆಂಟ್ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಬೇಕಾಯಿತು. ಆ ಸ್ಯಾಟಿಸ್ಫ್ಯಾಕ್ಷನ್ ಹೆಂಗೆ ಅಂದರೆ ನನ್ನ ಕ್ರಿಯೇಟಿವಿಟಿ. ಯಾಕಂದರೆ cinema it's all about director's creativity, ಇದೆಲ್ಲರಿಗೂ ಗೊತ್ತಿರೋಂಥ ಓಪನ್ ಸೀಕ್ರೆಟ್ ಇದು. ಆ ಡೈರೆಕ್ಟರ್ಗೆ ಒಂದು ಸ್ವಾತಂತ್ರ್ಯ ಇಲ್ಲದೆ ಇರ್ಬೇಕಾದ್ರೆ ಎಲ್ಲಿ ನಮ್ಮ ಬೇಕಾಗಿರೋ ಥರದ್ದು ಒಂದು ಸಿನಿಮಾನ ಜನಕ್ಕೆ ನಾವು ತಲುಪಿಸ್ತೀವಿ ಅಲ್ವಾ? ಇದು ನಿಟ್ಟಿನಲ್ಲಿ ನಾನು ಎರಡು ಸಲ ಸೋತಿದ್ದೆ, ಮೂರನೇ ಸಲ ಆ ಥರ ಮಾಡ್ಕೋಬಾರ್ದು ಅನ್ನೋದಿತ್ತು, ನನಗೊಂದು ಕ್ಲಾರಿಟಿ ಇತ್ತು. ಅದಕ್ಕೋಸ್ಕರ ನಾನು ಏನು ಮಾಡಬೇಕು ಅನ್ನೋದನ್ನ ನಾನು ಫಸ್ಟೇ ತಗೊಂಬಂದು ನಾನು ಆರ್ಟಿಸ್ಟಿಗೆ ತೋರಿಸಿ ಅವರ ಸಲಹೆ ಸೂಚನೆ ಮೇಲೆ ಇನ್ನೊಂದಷ್ಟೆಲ್ಲ ಕಡಿಮೆ ಮಾಡಿಕೊಂಡು ಮಾಡೋಕ್ಕೆ ನನಗೆ ಇಷ್ಟ ಇರಲಿಲ್ಲ, ಅದಕ್ಕೆ ನಾನು ಮಾಡಲಿಲ್ಲ ಮೇಡಮ್ ಅಷ್ಟೇ. It's more over. ಆಮೇಲೆ ಫಾರ್ ಟೈಮ್ ಬೀಯಿಂಗ್ ನನಗೇನಂದ್ರೆ ಇವಾಗ ನನಗೆ ಈ ಥರದ್ದೊಂದು ಯಾವುದೋ ಒಂದು ವಿವಾದನೂ ಬೇಕಾಗಿರಲಿಲ್ಲ for for your kind information. ಯಾಕಂದ್ರೆ ಇನ್ನೂ ಶೂಟಿಂಗ್ ಸ್ಟೇಜಲ್ಲಿದೆ, ಇನ್ನೂ ಸಿನಿಮಾ ಕೂಡ ಕಂಪ್ಲೀಟ್ ಆಗಿಲ್ಲ.
ಇದಿಷ್ಟು ಕರಾಳೆ ಸಿನಿಮಾದ ನಿರ್ದೇಶಕರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಚಂದ್ರಕಾಂತ್ ಜೊತೆ ಕೀರ್ತಿ, ಅಶ್ವವೇಗ ನ್ಯೂಸ್, ಬೆಂಗಳೂರು.
ನೋಡಿ, ಇನ್ನು ವಿವಾದದ ಪೋಸ್ಟರ್ ಅನ್ನ ಹರಿದು ಹಾಕಿದ್ದಾರೆ ಉಮೇಶ್ ಬಣಕರ್ ಅವರು. ಸಾಮಾಜಿಕವಾಗಿ ಧಕ್ಕೆ ತರುವಂತ ಪೋಸ್ಟರ್ ಏನಿದೆ ಅದು ನಮಗೆ ಬೇಡ. ಈ ಹಿಂದೆ ಕೂಡ ಇದೇ ನಿರ್ದೇಶಕರದ್ದು ವಿವಾದ ಆಗಿತ್ತು, ಕಾಂಟ್ರವರ್ಸಿ ಆಗಿತ್ತು. ಈ ಒಂದು ಸಮಸ್ಯೆ ಎಲ್ಲ ನಿರ್ದೇಶಕರಿಗೆ ದಾರಿದೀಪ ಅನ್ನುವಂಥ ವಿಚಾರವನ್ನು ಕೂಡ ಅವರು ಹೇಳಿದ್ದಾರೆ.
ಅವಾಗ ಇಲ್ಲಿ ನಾನಿಲ್ಲಿ ಕನ್ನಡ ದೇಶದೊಳಗೆ ಮಾಡೋ ಸಂದರ್ಭದಲ್ಲೂ ಕೂಡ ಒಂದು ಸಣ್ಣ ಕಾಂಟ್ರವರ್ಸಿ ಆಗಿತ್ತು. ನಾನು ಇವಾಗ ಅವಾಗ ಇಲ್ಲಿ ನಾನಿಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದ್ದೆ. ಅವರ ಅವ್ರು ಕೊಟ್ಟಂಥ ಕ್ಲಾರಿಟಿ ಮತ್ತು ಅವರ ವಿರುದ್ಧ ಯಾರು ದೂರು ಕೊಟ್ಟಿದ್ದರು ಅವರು ಮಾತಾಡಿದಂಥ ಕ್ಲಾರಿಟಿ ಯಾವ ಮಟ್ಟಕ್ಕೆ ಅದು ಸರಿ ಹೋಯಿತು ಅಂದರೆ, ನಾನು ಕೊಟ್ಟಿದ್ದು ತಪ್ಪು ಅನ್ನೋದು, ನಾನು ಕಂಪ್ಲೇಂಟ್ ಕೊಟ್ಟಿದ್ದು ತಪ್ಪು ಅನ್ನೋದು ಅವ್ರ ಕಡೆಯಿಂದನೂ ಕೂಡ ಬಂತು. ಎಲ್ಲೋ ಒಂದು ಕಡೆ ನಾನು ಸ್ವಲ್ಪ ನಾನು ಇಂಡಿಪೆಂಡೆಂಟಾಗಿ ನನ್ನ ಯೋಚನಾ ಲಹರಿಗಳನ್ನು ಈ ಮೂಲಕ ತಿಳಿಸೋದಕ್ಕೋಸ್ಕರ ಪ್ರಯತ್ನ ಪಟ್ಟೆ ಅಂತಕ್ಕಂಥದ್ದು ಇವರೇನು ಅದನ್ನು ಎಕ್ಸ್ಪ್ಲನೇಷನ್ಸ್ ಕೊಟ್ಟರು ಅವಿರಾಮು, ಅದು ಕೂಡ ಪರ್ಫೆಕ್ಟಾಗಿತ್ತು. ಸೊ ಈಗ ಫೈನಲಾಗಿ ಏನಾಯಿತು ಅಂದರೆ, ನಮ್ಮ ನಿರ್ಮಾಪಕರ ಸಂಘಕ್ಕೂ ಕೂಡ ಇಲ್ಲಿಂದ ಕಂಪ್ಲೇಂಟ್ ಬಂದಿತ್ತು. ಸೊ ಈಗ ಕೂತ್ಕೊಂಡು ನಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಮತ್ತು ಎಲ್ಲ ಪದಾಧಿಕಾರಿಗಳು ಕೂತ್ಕೊಂಡು ಇದನ್ನೊಂದು ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅಂದರೆ ಒಬ್ಬ ನಿರ್ದೇಶಕನ ಅಭಿವ್ಯಕ್ತಿ ಸ್ವತಂತ್ರ ಅಥವಾ ಆತನ ಒಂದು ಯೋಚನಾ ಲಹರಿಗೆ ಧಕ್ಕೆ ಆಗತಕ್ಕಂಥದ್ದು ಏನೇ ಇದ್ರೂ ಕೂಡ ಅದು ಅವರವರ ವೈಯಕ್ತಿಕವಾಗಿ ಸಂಬಂಧಪಟ್ಟಂಥದ್ದಾಗಿರ್ತದೆ. ಕನ್ನಡ ದೇಶದೊಳಗೆ ಮಾಡೋ ಸಂದರ್ಭದಲ್ಲೂ.